ಇವತ್ತು ನಾವು SBI ಬ್ಯಾಂಕ್ದು ELLIOTT WAVE counting ಮಾಡುವ. ಇದು ಈಗ SBI bank daily time ಫ್ರೇಮಲ್ಲಿದೆ. So ಇದು ಲೋವೆಸ್ಟ್ MACD ಇದೆ, ಬಟ್ ಇದು ಲೋವೆಸ್ಟ್ ಪ್ರೈಸ್ ಇಲ್ಲ ಇಲ್ಲಿ. ಸೊ ಈಗ ನಾವು ವೀಕ್ಲಿ ಟೈಮ್ ಫ್ರೇಮಲ್ಲಿ ಹೋಗುವ. ಸೊ ನಮಗೆ ಇದು ಸಿಗಬಹುದು ಇದರಲ್ಲಿ. ಓಕೆ, ಸೊ ವೀಕ್ಲಿ ಟೈಮ್ ಫ್ರೇಮಲ್ಲಿ ನೋಡಿ, ನಮಗೆ ಇದು ಲೋವೆಸ್ಟ್ MACD ಆಮೇಲೆ ಲೋವೆಸ್ಟ್ ಪ್ರೈಸ್ ಎರಡು ಮ್ಯಾಚ್ ಆಗ್ತಾ ಇದೆ. ಸೊ ಇದನ್ನ ನಾವು ಬೇಸ್ ಪಾಯಿಂಟ್ ಅಂತ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಂದ ನಾವು ಕೌಂಟಿಂಗ್ ಸ್ಟಾರ್ಟ್ ಮಾಡುವ. ಸೊ ಫಸ್ಟ್ ನಾನು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಸೊ ಈಗ MACDದು ವರ್ಕ್ ಮುಗಿದಾಯ್ತು. ಸೊ ಮಿನಿಮೈಸ್ ಮಾಡುವ. ಓಕೆ, ಈಗ ಇದು ವೀಕ್ಲಿ ಟೈಮ್ ಫ್ರೇಮಲ್ಲಿ ನಮ್ಮದು ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದ. ಸೊ ನಾನೀಗ ಇದು 0 1 2 3 4 5 ಅಂತ ಮಾಡ್ತೀನಿ. ಇದನ್ನು ಯಾಕಂತಂದರೆ ಎಕ್ಸ್ಟೆನ್ಷನ್ ಅಲ್ಲಿದೆ ಇದು. ಸೊ ಇದನ್ನು ನಾನು ಸೈಕಲ್ ಅಂತ ಕನ್ಸಿಡರ್ ಮಾಡ್ತೀನಿ, ರೆಡ್ ಕಲರಲ್ಲಿ ಮಾಡ್ತೀನಿ. ಓಕೆ, ಸೊ ಇದು ನಮ್ಮದು ಒಂದು, ಇದು ಎರಡನೇ ವೇವು. ಎರಡನೇ ವೇವು. ಸೊ 0 1 2 3 4 5 ಅಂತ ಇಲ್ಲಿ ಕನ್ಸಿಡರ್ ಮಾಡುವ. ಇದನ್ನು ಸೈಕಲ್ಸ್ ಆದ್ಮೇಲೆ ಪ್ರೈಮರಿ, ಇದ್ರದ್ದು ಬ್ಲೂ ಕಲರಲ್ಲಿ ಮಾಡುವ. ಓಕೆ, ಸೊ ನಾನು ಮತ್ತೆ ಇಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, 2 0ಗೆ ಮತ್ತೆ 2ಗೆ. ಸೊ ಓಕೆನಾ. ಸೊ ನಾನು ಯಾಕೆ ಡ್ರಾ ಮಾಡಿದಂತಂದರೆ ಈ ಟ್ರೆಂಡ್ ಲೈನನ್ನು ಇಲ್ಲಿ ವೇವು ಬ್ರೇಕ್ ಮಾಡ್ತಾ ಇದೆ, ಬ್ರೀಚ್ ಮಾಡಿ ಕೆಳಗಡೆ ಬರ್ತಾ ಇದೆ. ಸೊ ಅದಕ್ಕಾಗಿ ಯಾವಾಗ ಎನಿ ವೇವು ಟ್ರೆಂಡ್ ಲೈನ್ನ ಬ್ರೀಚ್ ಮಾಡುತ್ತೋ 0 ಮತ್ತು 2ದು, ಅದು ವೇವ್ 4 ಅಂತ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಓಕೆ, ಸೊ ಇದು 4 ಆಯಿತು. ಸೊ ಫಿಫ್ತ್ ಇನ್ನೂ ಮುಗುದೇ ಇಲ್ಲ. ಸೊ ಈಗ ಸೊ ಇವು ಸ್ಟ್ಯಾಂಡಿಂಗ್ ಇದು. ಸೊ ಇದು ಇನ್ನೂ ಮುಗ್ದೇ ಇಲ್ಲ. ಸೊ ನೋಡಿ, ಈಗ ನಿಮಗೆ ಈ 4 ಅಂದರೆ ಫಿಫ್ತ್ ವೇವ್ ಅಂದರೆ ಏನು ಪ್ರೈಮರಿ ಅಂತ ತಗೊಂಡಿದ್ದೀನಿ ಅಲ್ವಾ, ಇದರಲ್ಲಿ ಮತ್ತೆ ಎಕ್ಸ್ಟೆನ್ಷನ್ ಇದೆ. ಅಂದರೆ ಫಿಫ್ತ್ ವೇವ್ ಎಕ್ಸ್ಟೆನ್ಷನ್ ಅಲ್ಲಿ ಇದೆ. 0 1 2 3 4 ಫಿಫ್ತ್ ಇನ್ನೂ ಮುಗ್ದೇ ಇಲ್ಲ. ಓಕೆ, ಸೊ ಇದನ್ನ ನಾನು ಪ್ರೈಮರಿ ಎಲ್ಲ ಇಂಟರ್ಮೀಡಿಯೇಟ್ ಮಾಡೋಣ. ಇದನ್ನ ಈ ಕಲರ್ ಇಡೋಣ, ಬ್ಲ್ಯಾಕ್ ಕಲರ್ ಇಡೋಣ. ಓಕೆ, ಸೊ ಇಲ್ಲಿಗೆ ಮತ್ತೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಇದು 4, ಇದು ಮತ್ತೆ 2ದು. ಓಕೆ, ಸೊ ಇದು ಆ್ಯಕ್ಚುಲಿ 2 ಇಲ್ಲಿ ಬರುತ್ತೆ. ಓಕೆ, ನೋಡಿ ಮತ್ತೆ ಈ 0 to 2 trend line touch ಮಾಡಿದೆ. ನಾನಿಲ್ಲಿ ಇದಕ್ಕೆ 4 ಅಂತ ಕನ್ಸಿಡರ್ ಮಾಡಿದ್ದೀನಿ ಮತ್ತೆ. ಸೊ ಫಿಫ್ತ್ ಇನ್ನೂ ಮುಗುದೇ ಇಲ್ಲ. 1 2 3 4. ಸೊ ಇದನ್ನ ಇದು ಈಗ ಇದಕ್ಕೆ ವ್ಯಾಲ್ಯೂ ಇಲ್ಲ, ಈಗ ಇದು ಕ್ಲೋಸ್ ಮಾಡೋಣ. ಇದು ಇನ್ನೂ ಬೇಕಾಗತ್ತೆ ನಿಮಗೆ. ಇದನ್ನ ಬ್ಲ್ಯಾಕ್ ಕಲರಲ್ಲಿ ಇದು ಮಾಡೋಣ, ಬ್ಲ್ಯಾಕ್ ಕಲರ್ ಮಾಡೋಣ. ಓಕೆ, ಇದು ಆಯ್ತು. ಈಗ ಸೊ ಇದು ಇನ್ನೂ ಕಂಟಿನ್ಯೂಷನ್ ಇದೆ, ಇನ್ನು ಈ ವೇವು ಹೀಗೆ ಮಾರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು 1 2 ಏನಿದೆ ಅಲ್ವಾ, ಇದು ರೆಡ್ ಕಲರಲ್ಲಿ ಯಾವಾಗ ವೇವು ಇಲ್ಲಿಗೆ ಬಂದು ಟಚ್ ಆಗುತ್ತೋ ಅವಾಗೆ ಈ ಸೈಕಲ್ದು ವೇವ್ 4 ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಅದ್ರ ಟಾಪ್ಗೆ ಈ ನೀವು ವೇವ್ 3 ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಆಮೇಲೆ ಇದ್ರ ಮುಂದೆ ಮತ್ತೆ ವೇವ್ 5 ಬರುತ್ತೆ. ಸೊ ಇದು ಈಗ ವೇವ್ 4ದು ನೀವು ಮತ್ತೆ ನೋಡಿದ್ರೆ ಈ ವೇವ್ 5 ಏನಿದೆ ಅಲ್ವಾ, ಪ್ರೈಮರಿದು ಇಂಟರ್ಮೀಡಿಯೇಟ್ದು, ಇದು ಇನ್ನೂ ಕಂಟಿನ್ಯೂಷನ್ ಇದೆ. ಸೊ ನಿಮಗೆ ಇಲ್ಲಿ ಇದು 0 1 2 3 4 5 ಇದು. ಓಕೆ, ಸೊ ನಿಮಗೆ ಇದು ಇನ್ನೂ ಮುಗುದೇ ಇಲ್ಲ. ಸೊ ನಿಮಗೆ ಮ್ಯಾಕ್ಸಿಮಮ್ ಎಷ್ಟು ಪರ್ಸೆಂಟ್ ಹೋಗ್ಬೋದು ಇದು? 1 2, ಸೊ 127% ಇದೆ. ಇನ್ನು ನಿಮಗೆ ಇದು 161% ಅಂತೂ ಮಿನಿಮಮ್ ಹೋಗೇ ಹೋಗುತ್ತೆ. 261% ವರೆಗೂ ಬರ್ಬೋದು. ಓಕೆ, ಆವಾಗೇ ನಿಮಗೆ ಇದು ಇಲ್ಲಿ 3 ಮುಗಿಬೋದು, ಇಲ್ಲ ಇಲ್ಲಿ 3 ಮುಗಿಬೋದು. ಆಮೇಲೆ 4 ಇಲ್ಲಿಗೆ ಬರ್ಬೋದು, ಇಲ್ಲ 5 ಇಲ್ಲಿಗೆ ಬರ್ಬೋದು ಅಂತ ತಿಳ್ಕೊಳ್ಳಿ. ಓಕೆ, ಸೊ ಇದನ್ನ ನಾನು ಡಿಲೀಟ್ ಮಾಡಿದರೆ ಸೊ ನಿಮಗೆ 5 ಇಲ್ಲಿಗೆ ಮುಗಿಯುತ್ತೆ. ಓಕೆ, ಆಮೇಲೆ ಇದು ನಿಮಗೆ 3 ಇಲ್ಲಿಗೆ ಮುಗಿಬಹುದು, ಒಂದು ಹೆಚ್ಚು ಒಂದು ಅಂದಾಜು. ಓಕೆ, ಆಮೇಲೆ ಇಲ್ಲಿಂದ ಕೆಳಗೆ ಫಾಲ್ ಆದರೆ ಇದು ನಿಮಗೆ 4 ಮುಗಿಯುತ್ತೆ, ಆಮೇಲೆ ಮತ್ತೆ 5 ಹೋಗುತ್ತೆ. ಓಕೆ, ಸೊ ಈಗ ಇದು ಮುಂದ್ಗಡೆ ಏನಾಗುತ್ತೆ ಅಂತ ಈಗ ಏನು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಒಂದು ರಫ್ ಆಗಿ ಹೇಳಬೇಕು ಅಂತಂದ್ರೆ ನಿಮಗೆ ಇದು ವೇವ್ 3 ಎಕ್ಸ್ಟೆನ್ಷನ್ ಅಲ್ಲಿ ಇದೆ, ಇದು ಪ್ರೈಮರಿ ಇದು. ಸೊ ನಾವು ಜಸ್ಟ್ ಒಂದು ಎಕ್ಸ್ಟೆನ್ಷನ್ ಹಾಕಿದ್ರೆ ಸೊ ನಿಮಗೆ ವೇವ್ 5 ಎಕ್ಸ್ಟೆನ್ಷನ್ ಅಲ್ಲಿ ಇರೋದು ಮಿನಿಮಮ್ 160, ಮಿನಿಮಮ್ 100% ಅಂತೂ ಇದ್ದೇ ಇರುತ್ತೆ. ಓಕೆ, ಸೊ 100% ನೀವು ಪ್ರೈಸ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋದ್ರು 1170ವರೆಗೂ ಹೋಗೋ ಚಾನ್ಸಸ್ ಇದೆ. ಓಕೆ, ಸೊ ಇದು ವೀಕ್ಲಿ ಟೈಮ್ ಫ್ರೇಮಲ್ಲಿ ಇರೋದ್ರಿಂದ ನಿಮಗೆ ಅಂದರೆ ತುಂಬ ಸ್ಪೀಡಲ್ಲಿ ಮೂವ್ಮೆಂಟ್ ಆಗಲಿಕ್ಕಿಲ್ಲ. ಓಕೆ, ಸೊ ನಿಮಗೆ ಸ್ಲೋ ಸ್ಲೋ ಆಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋರು SBI bank ಬಗ್ಗೆ ಥಿಂಕ್ ಮಾಡ್ಬೋದು. ಬಟ್ ವೇವ್ ಕೌಂಟಿಂಗ್ನ ನೀವು ಕಲ್ಕೋಬೇಕಾಗತ್ತೆ. ಸೊ ಅದಕ್ಕೆ ನಿಮಗೆ ಕಲೀಲಿಕ್ಕೆ ಇಷ್ಟ ಇದ್ದರೆ ಇದರಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ, ಯೂಟ್ಯೂಬ್ ಲಿಂಕು. ಅಲ್ಲಿ ನಿಮಗೆ ವಿಡಿಯೋಸ್ 1 to 16, 17 ವರೆಗೂ ವಿಡಿಯೋ ಆಲ್ರೆಡಿ ನಾನು ಮಾಡಿದ್ದೀನಿ ಈಗ. ಸೊ ನೀವು ಅದನ್ನ ನೋಡ್ಕೊಂಡು ವೇವ್ ಕೌಂಟಿಂಗ್ನ ಕಲ್ಕೋಬಹುದು, ನಿಮ್ಮ ಫೈನಾನ್ಷಿಯಲ್ ಡಿಸಿಷನ್ಸ್ನ ನೀವು ಓನ್ ಆಗಿ ತಗೋಬಹುದು. ಓಕೆ, ಸೊ ನಿಮಗೆ ಇಷ್ಟ ಆದಲ್ಲಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನೋಟಿಫಿಕೇಶನ್ ಆನ್ ಮಾಡಿ. ಓಕೆ, ಸೊ ಇಲ್ಲಿ ಹೇಳಿರೋ ಎಲ್ಲ information educational purpose only. So ನೀವು ನಿಮ್ಮ ಡಿಸಿಷನ್ಸ್ನ ನೀವೇ ತಗೋಬೇಕು, ಆಮೇಲೆ ಕರೆಕ್ಟಾಗಿ ಅನಲೈಸ್ ಮಾಡಿದ ಮೇಲೆ ನೀವು ಡಿಸಿಷನ್ ತಗೋದೆ. Okay, thank you.